ಎಲ್ಲ ಆತ್ಮೀಯ ಮತ್ತು ಗೌರವಾನ್ವಿತ ಗಣ್ಯಮಾನ್ಯರೇ, ಶಿಕ್ಷಣ ತಜ್ಞರೇ, ಉಪನ್ಯಾಸಕರೇ, ಪ್ರಾಧ್ಯಾಪಕರೇ, ಅತಿಥಿಗಳೇ, ನಾಡಪ್ರಭು ಕೆಂಪೇಗೌಡ ಫೌಂಡೇಶನ್ ವತಿಯಿಂದ ನಮ್ಮ ದೇಶದ ಜನಪ್ರಿಯ ಅತಿ ಉತ್ತಮ ಜನಪ್ರತಿನಿಧಿಗಳಾಗಿ, ಪ್ರಧಾನಮಂತ್ರಿಗಳಾಗಿ ಕಾರ್ಯವನ್ನು ನಿರ್ವಹಿಸಿ ಅಜಾತ ಶತ್ರುಗಳಂತಲೇ ಹೆಸರುವಾಸಿಯಾಗಿ ಭಾರತ ರತ್ನವನ್ನು ಪಡೆದಿರುವಂಥ ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಭಾರತ ಸರ್ಕಾರ ಅವರ ಜನ್ಮದಿನವನ್ನು ಸುಶಾಸನ ದಿನವಾಗಿ ಘೋಷಣೆಯನ್ನು ಮಾಡಿದ್ದಾರೆ. ಅದೇ ಪ್ರಕಾರವಾಗಿ ನಾವು 2014ರಿಂದ, ಆಗ ಘೋಷಣೆ ಆಗಿದ್ದು 2014ರಲ್ಲಿ, ಅಂದಿನಿಂದನೂ ನಾವು ಸುಶಾಸನ ದಿನವನ್ನು ವಿವಿಧ ಹಂತದಲ್ಲಿ, ಕ್ಷೇತ್ರ ಮಟ್ಟದಲ್ಲಿ, ವಾರ್ಡ್ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಆಚರಿಸ್ತಾನೆ ಬಂದಿದ್ದೀವಿ. ಹಾಗಾಗಿ ನಾವೆಲ್ಲರೂ ದೇಶ ಚೆನ್ನಾಗಿರಬೇಕು, ಸಮಾಜ ಚೆನ್ನಾಗಿರಬೇಕು ಅಂದರೆ ಆಡಳಿತ ಚೆನ್ನಾಗಿರಬೇಕು, ಸುಶಾಸನ ಚೆನ್ನಾಗಿರಬೇಕು. ಸುಶಾಸನದ ಬಗ್ಗೆ ಹೆಚ್ಚಿನ ರೀತಿಯಾದಂಥ ನಾವು ಆಸಕ್ತಿಯನ್ನು ತೋರಬೇಕು, ಗಮನ ವಹಿಸಬೇಕು, ಆದ್ಯತೆಯನ್ನು ಕೊಡಬೇಕು. ಎಲ್ಲ ಸಮಸ್ಯೆಗೂ ಪರಿಹಾರ ಕಂಡುಹಿಡ್ಕೊಳ್ಳೋಕ್ಕೆ ಸುಶಾಸನದ ಮೂಲಕನೇ ಸಾಧ್ಯವಾಗಿರುತ್ತೆ. ಹಾಗಾಗಿ ಪ್ರತಿನಿತ್ಯನೂ ನಾವು ಇದ್ರ ಬಗ್ಗೆ ಗಮನ ವಹಿಸ್ತೀವಿ. ಆದರೆ ವಿಶೇಷವಾಗಿ ಈ ದಿನ ನಾವು ಇಡೀ ಸಮಾಜ, ಸಂಘಟನೆಗಳು, ಸರ್ಕಾರ ಎಲ್ಲರೂ ಈ ದಿಕ್ಕಿನಲ್ಲಿ ಗಮನ ವಹಿಸಿ ಕೆಲಸ ಮಾಡುವಂಥದ್ದು ಆಗಬೇಕಾಗುತ್ತೆ. ಹಾಗಾಗಿ ನಾವು ಇದನ್ನು ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡಬೇಕು ನಿಮ್ಮೆಲ್ಲರ ಸಹಕಾರದೊಂದಿಗೆ ಅಂತ ನಿಶ್ಚಯನ ಮಾಡಿ ಈ ಬಾರಿ ಶಿಕ್ಷಣದಲ್ಲಿ ಸುಶಾಸನ, ಶಿಕ್ಷಣದಲ್ಲಿ ಸುಶಾಸನ ಬರಬೇಕು ಅನ್ನೋಂಥ ದೃಷ್ಟಿಯಲ್ಲಿ ನಾವು ಈ ಶೀರ್ಷಿಕೆನ ಕಳೆದ ಮುಂಚೆ ಎಲ್ಲ ಬೇರೆ ಬೇರೆ ವಿಚಾರಗಳನ್ನ ತೊಗೊಂಡು ಮಾಡ್ತಿದ್ದು. ಈ ವರ್ಷ ಪರ್ಟಿಕ್ಯುಲರ್ಲಿ ಶಿಕ್ಷಣದ ಬಗ್ಗೆನೇ ತಗೊಳ್ಬೇಕು ಅನ್ನೋಂಥ ಈ ಒಂದು ಕ್ಷೇತ್ರಕ್ಕೆ ಗಮನವಹಿಸಿ ತಗೊಳ್ಳುವಂಥದ್ದಾಗಿದೆ ನಿಮ್ಮೆಲ್ಲರ ಸಹಕಾರದೊಂದಿಗೆ. ನಮಗೆ ತಕ್ಷಣ ಉಳಿದಿದ್ದು ನನಗೆ ಪ್ರಭಾವ ಅಥವಾ ಯಾವ ರೀತಿ ಈ ಕ್ಷೇತ್ರದಲ್ಲಿ ತಮ್ಮ ತನು ಮನ ಧನ ಮತ್ತು ಶಿಕ್ಷಣವನ್ನು, ಕೇವಲ ಶಿಕ್ಷಣ ಅಂದರೆ ತಪ್ಪಾಗುತ್ತೆ, ಗುಣಮಟ್ಟದ ಪರಿಪೂರ್ಣವಾದಂಥ ಶಿಕ್ಷಣ, ಸಮಾಜಮುಖಿಯಾಗಿರುವಂಥ ಶಿಕ್ಷಣವನ್ನು ಕೊಡಬೇಕು ಅಂತ ಅವಿರತವಾಗಿ ದುಡಿತಾ ಇರುವಂಥ ನಮ್ಮೆಲ್ಲರ ಪೂಜ್ಯರು ಸದ್ಗುರುಗಳಾಗಿರುವಂಥ ಮಧುಸೂದನ್ ಸಾಯಿ ಸ್ವಾಮಿಗಳಲ್ಲಿ ನಾನು ವಿಜ್ಞಾಪನೆಯನ್ನು ಮಾಡಿದೆ. ಅವರು ಬಿಡುವಿರಲಿಲ್ಲ. ಇವತ್ತು ಕ್ರಿಸ್ಮಸ್ ದಿನವಾಗಿರೋದ್ರಿಂದ ಅವ್ರ ಇಡೀ ವಿಶ್ವದ ಎಲ್ಲ ಪ್ರತಿನಿಧಿಗಳು ಮುದ್ದೇನಹಳ್ಳಿಯ ಮಠದಲ್ಲಿ ಬರುವಂಥದ್ದಾಗ್ತಿದೆ ಕೇಂದ್ರದಲ್ಲಿ. ಹಾಗಾಗಿ ನಾನು ಒತ್ತಾಯವನ್ನು ಮಾಡಿದೆ, ನೀವು ಬರಲೇಬೇಕು ಪೂಜ್ಯ ಗುರುಗಳೇ ಅಂತ. ಹಾಗಾಗಿ ಅವರು ನಮ್ಮ ಒತ್ತಾಯಕ್ಕೆ ಒಪ್ಪಿ ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅವನ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಈಗಾಗಲೇ ನಮ್ಮ ನಿರೂಪಕರು ಅವರ ಕೆಲಸಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದ್ದಾರೆ, ಸವಿಸ್ತಾರವಾಗಿ ತಿಳಿಸಿರುವಂಥದ್ದು. ಹಾಗಾಗಿ ನಾನು ಕೇಳ್ತಿದ್ದೆ, ಮೊದಲು ಕೇಳ್ತಿದ್ದೆ ಸತ್ಯಸಾಯಿ ಬಾಬಾ ಅವರ ಕೆಲಸಗಳು, ತದನಂತರ ಸದ್ಗುರು ಮಧುಸೂದನ್ ಸಾಯಿ ಸ್ವಾಮಿಗಳ ಕೆಲಸಗಳನ್ನ ಕೇಳ್ತಿದ್ದೆ, ನೋಡಿರಲಿಲ್ಲ. ಆ ನೋಡೋಂಥ ಅನುಭವ ನನಗೂ ಸಿಕ್ಕಿರಲಿಲ್ಲ. ನಾನು ಯಾವಾಗ ಅವರು ಕೆಲವಾರು ಶಾಲೆಗಳನ್ನೆಲ್ಲ ನಾನು ಕಾರ್ಯಕ್ರಮಗಳ ಕರೆದಾಗ, ಭೇಟಿ ಕೊಟ್ಟಾಗ ಅಲ್ಲಿ ಯಾವ ರೀತಿ ಅವರು ಶಿಕ್ಷಣವನ್ನು ಕೊಡ್ತಿದ್ದಾರೆ, ಅದು free education, complete free education. ಅದು ಫ್ರೀ ಎಜುಕೇಷನ್ ಕೊಡೋದು ಮುಖ್ಯ ಅಲ್ಲ, ಸ್ಟ್ಯಾಂಡರ್ಡ್ಸ್ are important. ಆ ರೀತಿ ಸ್ಟ್ಯಾಂಡರ್ಡ್ ಎಜುಕೇಷನ್ನ ಪ್ರಸ್ತುತವಾಗಿರೋ ಶಿಕ್ಷಣವನ್ನು, ಯಾಕೆಂದರೆ ನೀವೆಲ್ಲ ಶಿಕ್ಷಣವನ್ನೇ ಬಹಳಷ್ಟು ಒಂದು ವೃತ್ತಿಯಾಗಿ ಮತ್ತು ಒಂದು ಭಾಳ ಆಸಕ್ತಿಯಿಂದ ತೊಗೊಂಡಿರುವಂಥ ವ್ಯಕ್ತಿಗಳು. ಹಾಗಾಗಿ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ free hospital, free medical college, ಇದೆಲ್ಲ ಕಾನ್ಸೆಪ್ಟ್ಸ್ನೆಲ್ಲ ಅದ್ಭುತವಾಗಿ ಕಾರ್ಯರೂಪಕ್ಕೆ ತಂದಿದ್ದಾರೆ. ಫ್ರೀ ಸ್ಕೂಲ್ಸ್ ತಂದಿದ್ದಾರೆ. ನಾವು ಮಾತಾಡ್ತಿರ್ತೀವಿ, ಯಾಕೆಂದರೆ hospital should be cash counter free ಅಂತ. ಪ್ರೈವೇಟ್ನಲ್ಲ, at least government and organisation, voluntary ಆರ್ಗನೈಸೇಷನ್ಸ್ನಲ್ಲಿ ಒಂದು ರೋಲ್ ಮಾಡೆಲ್ ಆಗಿ. ನಮ್ಮ ಗೌರ್ಮೆಂಟಲ್ಲೂ ನಾವು ಇನ್ನೂ ಕ್ಯಾಶ್ ಕೌಂಟರ್ ಫ್ರೀ ಮಾಡಲಿಕ್ಕಾಗಿಲ್ಲ ಅಲ್ವಾ Madan Gopal sir? Cash counter ಇಟ್ಬಿಟ್ಟಿದ್ದೀವಿ. So ಹಾಗಾಗಿ ಇಂಥ ಕ್ಯಾಶ್ ಕೌಂಟರ್ ಫ್ರೀ ಆಗಬೇಕು. It's a social responsibility of a government. Education, health care, social security ಅನ್ನೋಂಥದ್ದು ಬೇಸಿಕ್ ನೀಡ್ಸ್ನ ನಾವು ಕೊಡಲೇಬೇಕಾಗುತ್ತೆ. ಸೊ ಈ ದಿಕ್ಕಲ್ಲಿ ನನಗೆ ನಿಜಕ್ಕೂ ಇನ್ಸ್ಪೈರ್ ಆಯಿತು. ಮತ್ತು ಅದ್ರ ಜೊತೆಗೆ ನ್ಯೂಟ್ರಿಷನ್ ಕೊಡುವಂಥದ್ದು ಇವೆಲ್ಲ ನೋಡಿದಾಗ ಮಕ್ಕಳಿಗೆ ಪ್ರತಿದಿನವೂ 1 ಕೋಟಿ ಮಕ್ಕಳಿಗೆ ನ್ಯೂಟ್ರಿಯೆಂಟ್ಸ್ ಕೊಡ್ತಾ ಇದ್ದಾರೆ. ಈ ರೀತಿ ನಾವು ಸರ್ಕಾರ ಕೊಡುವಂಥ ಹಾಲಿಗೆ ಪ್ರತಿನಿತ್ಯ ನ್ಯೂಟ್ರಿಯೆಂಟ್ಸ್ನ ಕೊಟ್ಟು ಅವ್ರನ್ನ ದಷ್ಟಪುಷ್ಟವಾಗಿರಲಿಕ್ಕೆ ಮಾಡ್ತಿರುವಂಥದ್ದು. ಮತ್ತು ಪೂಜ್ಯ ಗುರುಗಳಿಗೆ has got no boundaries, diversity, entire country we have got lot of diversity, caste, creed, religion, language, many things. ಇದನ್ನು ಒಂದುಗೂಡಿಸ್ಲಿಕ್ಕೆ, ಜೋಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಯಾಕೆಂದರೆ ಇಂಟಗ್ರೇಷನ್, ನೇಷನ್ ಫಾರ್ಮೇಷನ್ ಆಗಲಿ, universal formation, humanity should take the top most priority. We can't be divided with boundaries. ಈ ರೀತಿ ಮನುಷ್ಯತ್ವಕ್ಕೆ ಆದ್ಯತೆಯನ್ನು ಕೊಟ್ಟು ಕೆಲಸ ಮಾಡೋದಿದೆಯಲ್ಲ, ಅದು ಸಾಧಾರಣವಾಗಿರಲ್ಲ. We have each one of us have got many limitations. ಪೂಜ್ಯ ಗುರುಗಳು ಈ ಲಿಮಿಟೇಷನ್ಸ್ನ ಮೀರಿ ಕೆಲಸ ಮಾಡ್ತಿರುವಂಥದ್ದು, ಒನ್ ವರ್ಲ್ಡ್ ಒನ್ ಫ್ಯಾಮಿಲಿ ಅನ್ನುವಂಥ ಈ ಕಲ್ಪನೆ ಅದ್ಭುತವಾಗಿದೆ.
ಹಾಗಾಗಿ ಪೂಜ್ಯ ಗುರುಗಳ ಕಾರ್ಯ ನಾವೆಲ್ಲರೂ ಬಲವಾಗಿ ನಂಬುವಂಥದ್ದು, ನಾವೆಲ್ಲರೂ ಎಲ್ಲರೂ ಸೇರಿ ಇಡೀ ಸಮಾಜ ನಂಬುವಂಥದ್ದು, ಶಿಕ್ಷಣವನ್ನು ಬಹಳ ನಂಬಿಕೆಯನ್ನು ನಂಬುವಂಥವ್ರು, ಆದ್ಯತೆ ಕೊಡೋರು, ಪರಮ ಆದ್ಯತೆ, ನಂಬರ್ 1 ಪ್ರಯಾರಿಟಿ. ಇವತ್ತೇನೇ ಸಮಾಜದಲ್ಲಿರೋ ಸಮಸ್ಯೆ ಎಲ್ಲ ಬಗೆಹರಿಬೇಕಂದ್ರೆ ಗುಣಮಟ್ಟದ ಪರಿಪೂರ್ಣವಾದಂಥ ಶಿಕ್ಷಣ ಕೊಡಬೇಕಾಗತ್ತೆ. ಆದ್ಯತೆ ಕೊಡುವಂಥ ದಿಕ್ಕಿನಲ್ಲಿ ನಮ್ಮ ಎಲ್ಲ energies, all our efforts should get synergised and maximum benefit should be extended to the people. ಜನಕ್ಕೆ ಆ ವಿಸ್ತರಣೆ ಆಗಬೇಕು. ಆ ಪ್ರಯತ್ನದಲ್ಲಿ ನೀವು ಶಿಕ್ಷಣ ತಜ್ಞರು ಯಾಕೆ ನೀವು ತಿಳಿಬೋದು, ನೀವೆಲ್ಲ ಈ ಪ್ರಯತ್ನವನ್ನು ಮಾಡ್ತೀರಿ. ನಾನು ಸರ್ಕಾರದಲ್ಲಿ ಕೆಲಸ ಮಾಡಿದಾಗ ಕೆಲವೊಂದಿಷ್ಟು ಸರ್ಕಾರದ ಯಾವ ರೀತಿ ಶಕ್ತಿ ಇದೆ ಅನ್ನೋದನ್ನ ಸರ್ಕಾರದಲ್ಲಿದ್ದಂಗೆ ನನಗೂ ಗೊತ್ತು. ಒಂದು ಸ್ಟ್ರೋಕ್ ಆಫ್ ಸೈನಲ್ಲಿ ಏನು ಬೇಕಾದ್ರೂ ಸುಧಾರಣೆಗಳನ್ನ ತರ್ಬೋದು. ಅಷ್ಟು ಅದ್ಭುತ ಶಕ್ತಿ ಇರುತ್ತೆ. ಇದ್ದಾಗ ನಾವು ಗಮನ ವಹಿಸ್ದೇನೆ ಎಲ್ಲ ಒಂದು ಕಡೆ ಇನ್ನೂ ಚರ್ಚೆಗಳಲ್ಲೇ ನಡೀತಾ ಇರ್ತದೆ. ಸಮಯದಲ್ಲಿ ಸಾಕಷ್ಟು ಇನ್ಪುಟ್ ಇದ್ದು ಸುಧಾರಣೆಗಳನ್ನ ತರಲಿಕ್ಕೆ ವೇಗದಲ್ಲಿ ಸುಧಾರಣೆ ಈಗಲೇ ತುಂಬ ತಡ ಇದೆ, ಪ್ರಯತ್ನಗಳು ನಡೆದಿದೆ, ಇನ್ನೂ ಹೆಚ್ಚು ಪ್ರಯತ್ನ ನಡಿಬೇಕು. ಹಾಗಾಗಿ ಈ ಎಲ್ಲ ಈ ಪ್ರಯತ್ನಗಳನ್ನು ನಿಮ್ಮೆಲ್ಲರ ಸಹಕಾರದೊಂದಿಗೆ, ವಿಶೇಷವಾಗಿ ನಾವು ಬರೀ ಒಂದು ಕಾರ್ಯಕ್ರಮ ಮಾಡ್ಬೋದಿತ್ತು, ಆದರೆ ಪ್ಯಾನಲ್ ಡಿಸ್ಕಷನ್ಸ್ ಎಲ್ಲ ತಗೊಂಡು ಈ ಶಿಕ್ಷಣ ಅನ್ನೋದು ಒಂದು ಸಮುದ್ರ ಹಾಗೆ. ನಾವು ಯೋಚನೆ ಮಾಡಿ ಚರ್ಚೆ ಮಾಡೋಕ್ಕೋದ್ರೆ ಒಂದಿಷ್ಟು ಎಲ್ಲೋ ಒಂದು ಪಕ್ಷಿ ನೋಟದಲ್ಲಿ ಏನೋ ಒಂದಿಷ್ಟು ವಿಚಾರಗಳನ್ನ ಕೈಗೆತ್ಕೋಬೋದು. ಆದರೂ ಪ್ರಯತ್ನ ಆಗಬೇಕಲ್ಲ, ಎಂಗೇಜ್ಮೆಂಟ್ ಇರಬೇಕು, ಕಂಟಿನ್ಯೂಸ್ ಎಂಗೇಜ್ಮೆಂಟ್ ಇರಬೇಕು. ಎಲ್ಲ ಸಂದರ್ಭದಲ್ಲೂ ನಮಗೂ ನಿಮಗೂ ಪರಸ್ಪರ ಚರ್ಚೆ ಮತ್ತು ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವಂಥವ್ರ ಒಡನಾಟ ಇಟ್ಕೋಬೇಕು, ಮಾತುಕತೆ ಇರಬೇಕು. ಎಲ್ಲ ಒಂದು ಸಂದರ್ಭದಲ್ಲಿ ಒಂದು ಓವರ್ನೈಟಾಗಿ ನಿಮ್ಮ ಪರಿಚಯ ನಮಗಿರಲ್ಲ, ನಮ್ಮ ಪರಿಚಯ ಹೆಚ್ಚಿನ ರೀತಿ ಇಲ್ಲದೇ ಇದ್ದಾಗ ನಮ್ಮ ಪ್ರಯತ್ನಗಳು ಫಲಕಾರಿಯಾಗಿರೋಕ್ಕಲ್ಲ. ಎಷ್ಟೋ ಸಲ ನೀವು ತುಂಬ ವೇಗದಲ್ಲಿ ಸುಧಾರಣೆಗಳನ್ನ ಹೇಳ್ತೀರ, ತುಂಬ ಜನಕ್ಕೆ ಅದು ಅರ್ಥೈಸ್ಕೊಳ್ಳೋಕ್ಕೂ ಆಗಲ್ಲ, ಅದನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೂ ತಯಾರಿರಲ್ಲ, ಎಕ್ಸೆಪ್ಟೇ ಮಾಡ್ಕೊಳ್ಳೋಕೆ ತಯಾರಿರಲ್ಲ. ಈ ಮೂರನೇ ರಾಷ್ಟ್ರೀಯ ಶಿಕ್ಷಣ ನೀತಿ ನಮ್ಮ ಒಂದು ವೇಗದಲ್ಲಿ ಮಾತಾಡ್ತೀವಿ, ಆ ಸ್ವಾಯತ್ತತೆ ಕೊಡಬೇಕಾ, ಸ್ವಾಯತ್ತತೆ ವಿತ್ ಹೊಣೆಗಾರಿಕೆ, ಸ್ವಾಯತ್ತತೆ ವಿತ್ ಹೊಣೆಗಾರಿಕೆ ಕೊಡ್ಲಿಕ್ಕೂ ಹಿಂಜರಿತೀವಿ. ಇವಾಗೇನು ತುಂಬ ಸಮಯ ಆಲ್ರೆಡಿ ಮುಂದೆ ಬಂದಿದ್ದೀವಿ, ಇನ್ನು ಮುಂದೆ ಬಂದರೂ ಹಿಂದೆ ಹೋಗ್ಲಿಕ್ಕಾಗಲ್ಲ. ಇನ್ನು ಅಫಿಲಿಯೇಷನ್ ಕಾನ್ಸೆಪ್ಟ್ನಲ್ಲೇ ಇರ್ತೀವಿ. ಸ್ಕಿಲ್ ಬೇಸ್ಡ್ ಎಜುಕೇಷನ್ ಬೇಕು, ಸ್ಕಿಲ್ ಎಜುಕೇಷನ್ ಬೇಕು, ಎಜುಕೇಷನ್ ಜೊತೆ ಮತ್ತು ವೆಲ್ ರೌಂಡೆಡ್ ಎಜುಕೇಷನ್ ಬೇಕು, exposure to sports, culture, social problems, we should be part of the solution ಅನ್ನೋಂಥದ್ದು ಆಗಬೇಕು, not part of a problem. So ಈ ರೀತಿ ಎಲ್ಲ ಮನವರಿಕೆ ಆಗಬೇಕು ಅಂದ್ರೆ ಇನ್ಸ್ಪೈರ್ ಆಗೋದು ಎಲ್ಲಿಂದ? From day one they need to get engage with all this activity, not just limiting to the class room. Even if infrastructure is not available, how best we can make use of the common facilities wherever it is available, we can avail those facilities. ಈ ರೀತಿ ಟೆಕ್ನಾಲಜಿನೂ ಇವತ್ತು ಟೆಕ್ನಾಲಜಿನೂ ತುಂಬ ಚೆನ್ನಾಗಿ ಬಂದಿದೆ.
ನಾನು ಇನ್ನು ಮಾತಾಡೋಕ್ಕೆ ಹೋಗಲ್ಲ, ಇದು ಉದ್ದ ಆಗ್ಬಿಡುತ್ತೆ. So let me limit. ಟೆಕ್ನಾಲಜಿನೆಲ್ಲ integration ಮಾಡಿಕೊಂಡ್ರೆ ಯಾವ ಊರಿನಲ್ಲೂ ಇವತ್ತು artificial intelligence based platform can help us personalise tutor, complement learning ಕೊಡಲಿಕ್ಕೆಲ್ಲವೂ ಸಹಕಾರ ಆಗಿರುತ್ತೆ. ಎಂಥ ಕುಗ್ರಾಮದಲ್ಲೂ ಗುಣಮಟ್ಟ ಶಿಕ್ಷಣ ಕೊಡಲಿಕ್ಕೆ ಸಾಧ್ಯತೆ. It is only the will to ensure there is a 24x7 power and full speed, high speed internet ಇರಲಿ ರೀತಿಯಲ್ಲಿ ಮಾಡಿಕೊಟ್ರೆ ಎಲ್ಲ ಕಡೆಯೂ ನಾವೆಲ್ಲ ಬೇಕಾಗಿರೋ ಸುಧಾರಣೆಗಳನ್ನು, ಮೈಗ್ರೇಷನ್ ಎಲ್ಲ ಮಿಟಿಗೇಟ್ ಮಾಡ್ಬೋದು. ನಮ್ಮೆಲ್ಲ ಊರುಗಳಲ್ಲೇ ಸಮೃದ್ಧಿ, ಅಭಿವೃದ್ಧಿ ಎಲ್ಲ ಕಾಣಲಿಕ್ಕೆ ನಮ್ಮ ನಮ್ಮ ಸ್ಥಳಗಳು, ನಮ್ಮ ನಮ್ಮ ಊರು, ನಮ್ಮ ಹಳ್ಳಿಗಳೇ ಚೆನ್ನಾಗಿ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಇಷ್ಟೇ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಪೂಜ್ಯ ಗುರುಗಳ ಆಶೀರ್ವಾದ, ಎಲ್ಲರೂ ನಾವು ನಂಬುವಂಥ ದಿಕ್ಕಲ್ಲಿ ಅವರ ಪ್ರಯತ್ನವಾಗಿದೆ. ಅವರ ಮಾರ್ಗದರ್ಶನ ಮತ್ತು ಅವರ ಕಾರ್ಯಕ್ಕೆ ನಾವು ಎಷ್ಟು ಗೌರವ ಸಲ್ಲಿಸಿದ್ರಂತೂ ಸಾಲಲ್ಲ. ಹಾಗಾಗಿ ನಾನು ಇಷ್ಟು ಎರಡು ಮಾತು, ಹೆಚ್ಚಿನ ಮಾತು ಹೇಳಲಿಕ್ಕೆ ಅವಕಾಶವನ್ನು ತಾವೆಲ್ಲ ಮಾಡಿಕೊಟ್ಟಿದ್ದೀರ. ಮತ್ತು ಪ್ರೊಫೆಸರ್ ಕೃಷ್ಣೇಗೌಡರು ಒಂದು ಸಾಂಸ್ಕೃತಿಕ ರಾಯಭಾರಿಗಳು. ಅವರು ನಮ್ಮ ಜೊತೆ ರಾಜಕಾರಣ ಹಿನ್ನೆಲೆ ಅಂದರೆ ಸಾಕು, ಅವ್ರು ಯಾರು ಹತ್ರ ಬರಲಿಕ್ಕೂ ರೆಡಿ ಇರಲಿಲ್ಲ. ಅಯ್ಯೋ ಬೇಡಪ್ಪ, ನಿಮ್ಮ ಸಹವಾಸಗಳೇ ಬೇಡ ಅಂತಾರೆ. ನಾವು ಏನಿಲ್ಲ, ನಾವು ಇದನ್ನು ಪಕ್ಷಾತೀತವಾಗಿ ಮಾಡೋ ಕೆಲಸ. This is neutral, irrespective of government. All of us need to believe in a right education ಅಷ್ಟೇ. ಇದೇನು ಯಾರಿಗೂ ಪಕ್ಷ ಇನ್ನೊಂದು ಬರೋ ಪ್ರಶ್ನೆಯೇ ಇಲ್ಲ. ಅವರು ರಾಯಭಾರಿಗಳಾಗಿ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸಿ ಕೆಲಸ ಮಾಡಬೇಕು ಅಂತ ಸಾಹಿತಿಗಳಾಗಿ ಕೆಲಸ ಮಾಡ್ತಿದ್ದರು. ಅವರು ಒಪ್ಪಿ ಈ ದಿಕ್ಕಿನಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ತುಂಬ ಜನ ತುಂಬ ಶ್ರಮ ವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಮತ್ತು ಈ ದಿನ ಪ್ರಶಸ್ತಿ ಪುರಸ್ಕಾರನೂ ಆಗ್ತಿರುವಂಥದ್ದಿದೆ. ಸೊ ಎಲ್ಲ ವಿಚಾರ ಒಳಗೊಂಡಂತೆ ನಾವು ಎಲ್ಲ ಸಾಕಷ್ಟು ರಾಜಕೀಯ ಸರ್ಕಾರದಲ್ಲಿ ದೊಡ್ಡ ದೊಡ್ಡ ಜವಾಬ್ದಾರಿ ಹೊತ್ತಂಥ ವ್ಯಕ್ತಿಗಳನ್ನು ಕರೆಸಿ ಅವರಿಂದನೂ ಅವರ ದಿಕ್ಸೂಚಿ, ಅವರ ಆಲೋಚನೆ, ಮುಂದಿನ ಹೆಜ್ಜೆಗಳು, ಸ್ಪಷ್ಟತೆ, ಸಮಾಜ ಎದುರಿಸ್ತಿರುವಂಥ ಪ್ರತಿಯೊಂದು ಸಮಸ್ಯೆಗಳು, war against drugs, war against many other engagements, ಇವನ್ನೆಲ್ಲ ತಗೊಳ್ಬೇಕಾಗತ್ತೆ. ಆಲ್ಕೋಹಾಲ್, ಹ್ಯಾಬಿಟ್ಸ್, ಕಲ್ಚರ್, ಇವೆಲ್ಲ ವಿಚಾರಗಳಲ್ಲಿ ಇವತ್ತು drugs itself is become a big menace. So ಇದನ್ನೆಲ್ಲ ದೂರ ಇಡಬೇಕು. ಹೇಗೆ ಎಂಗೇಜ್ ಮಾಡಬೇಕು ನಾವು ವಿದ್ಯಾರ್ಥಿಗಳನ್ನು, ಕುಡಿತದಿಂದ ದೂರ ಇಡೋದು ಹೇಗೆ, ಒಳ್ಳೆ ಪರ್ಸ್ನಾಲಿಟಿ ಕಟ್ಟೋದು ಹೇಗೆ, ಇವೆಲ್ಲ because they are our future, ಅವರೇ ನಮ್ಮ ದೇಶದ ಆಸ್ತಿಯಾಗಿರುತ್ತೆ. ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ಸಣ್ಣ ಹೆಜ್ಜೆ ಇಡುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಮತ್ತೊಮ್ಮೆ ನಿಮ್ಮೆಲ್ಲರ ಸಹಕಾರಕ್ಕೆ ಧನ್ಯವಾದಗಳು.